ಪ್ರವರ್ಧನ್ ಸೀಡ್ಸ್ ಪ್ರಸ್ತುತಪಡಿಸುತ್ತಿದೆ ರೇವಂತ್ ಆರ್ ಹತ್ತಿ ಬೀಜಗಳು, BRCH 754 BG2. ರೈತ ಮಿತ್ರರೇ, ರೇವಂತ್ ಆರ್ ಆನೆ ಇರುವ ಚಿತ್ರ. ರೇವಂತ್ ಆರ್ ಹತ್ತಿ ಬೀಜಗಳಿಂದ ಸಸ್ಯ ಬಲವಾಗಿ, ನೇರವಾಗಿ ಬೆಳೆಯುತ್ತದೆ ಮತ್ತು ಹೆಚ್ಚಿನ ಇಳುವರಿ ನೀಡುತ್ತದೆ. ಪ್ರತಿ ಎಕರೆಗೆ ಹೆಚ್ಚಿನ ಗಿಡಗಳನ್ನು ನೆಡಬಹುದು. ಮೊದಲ ಅಥವಾ ಎರಡನೇ ಬಾರಿ 80%ರಷ್ಟು ಉತ್ತಮ ಗುಣಮಟ್ಟದ ಹತ್ತಿಯನ್ನು ತೆಗೆಯಬಹುದು. ಸಸ್ಯಗಳು ರಸ ಹೀರುವ ಕೀಟಗಳಿಗೆ ನಿರೋಧಕತೆ ಹೊಂದಿರುತ್ತದೆ. ಅದೇ ರೀತಿ ಗುಲಾಬಿ ಕೀಟದಿಂದ ಕೂಡ ತಪ್ಪಿಸಿಕೊಳ್ಳುತ್ತದೆ. ಕೀಟನಾಶಕಗಳ ಸಿಂಪಡಣೆ ವೆಚ್ಚ ಕೂಡ ಕಡಿಮೆಯಾಗುತ್ತದೆ. ಒತ್ತಡವನ್ನು ಸಹಿಸಿಕೊಳ್ಳುತ್ತದೆ. ಬೆಳೆ ಕೊನೆಯವರೆಗೂ ಹಸಿರಾಗಿ ಮತ್ತು ಆರೋಗ್ಯಕರವಾಗಿ ಉಳಿಯುವುದರಿಂದ ಎಲ್ಲ ಹವಾಮಾನ ಪರಿಸ್ಥಿತಿಗಳಲ್ಲಿಯೂ ಸಹ ಉತ್ತಮ ಇಳುವರಿ ಪಡೆಯಬಹುದು. ಹಿಂಗಾರು ಬೆಳೆಗಳನ್ನು ಸಮಯಕ್ಕೆ ಸರಿಯಾಗಿ ಬಿತ್ತಬಹುದು. ಎಲ್ಲಾ ರೀತಿಯ ಮಣ್ಣು ಮತ್ತು ಕೃಷಿ ವಿಧಾನಗಳಿಗೆ ಸೂಕ್ತವಾದ ತಳಿ. ರೇವಂತ್ ಆರ್ ಆನೆಯ ಚಿತ್ರ ಇರುವ ಹತ್ತಿ ಬೀಜವನ್ನು ಖರೀದಿಸಿದ್ದೇ ಆದರೆ ಹೆಚ್ಚಿನ ಇಳುವರಿ ಪಡೆಯೋಕೆ ಆಗೋಲ್ಲ ತೊಂದರೆ.